ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ರೀ.
ಸರ್, ಇದು HMT ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸಿಕೊಟ್ಟೆ ನೋಡ್ರಿ.
ಮಾಡಲ್ ಎಷ್ಟಿದು?
ತೊಂಬತ್ತಾರು ತೊಂಬತ್ತೇಳು ರೀ.
ತೊಂಬತ್ತಾರು ತೊಂಬತ್ತೇಳು.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ಸೆಕೆಂಡ್ ಓನರ್ದಾಗ ಐತ್ರಿ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಆಲ್ ಪೇಪರ್ಸ್ ಕ್ಲಿಯರ್ ಅದಾವ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಳಿ ಗಾಡಿ ರೀ, ತೊಂಬತ್ತಾರು ತೊಂಬತ್ತೇಳು ಮಾಡಲ್ ಗಾಡಿ.
ಹ್ಞೂ ಎಲ್ಲ ಹೋಗೈತೆ.
ಮೀಟ್ರ್ ಎಲ್ಲ ಇದಾಗಿರ್ತಾವ್ರಿ. ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್, ಗೇರ್ ಬಾಕ್ಸ್, ಹೈಡ್ರಾಲಿಕ್ ಎಲ್ಲ ಫುಲ್ ಕಂಡೀಷನ್ ಐತ್ರಿ.
ಹ್ಞೂ ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಹಾಂ, ಇಂಜನ್ ಒಂದೇ ರೀ ಅದು.
ಇಂಜಿನ್ ಒಂದೇ.
ಹ್ಞೂ.
ಎಷ್ಟು ತಗೊಳುತ್ತೆ ಲೀಟ್ರ್ ಗಂಟೆಗೆ ಇದು?
ಹ್ಞೂ ರೀ.
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಗಂಟೆಕ್ ರೀ?
ಹ್ಞೂ.
ಗಂಟೆಕ ಇದು ಪಾರ್ಟಿ HMT ರೀ ಅದು, ಮೂವತ್ತೈದು ಹನ್ನೊಂದು ಪ್ರೀಮಿಯರ್.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ನರಗುಂದ ರೀ.
ನರ್ಗುಂದ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ಸ್ ಎಲ್ಲ ಚಲೋ ಐತ್ರಿ. ನರಗುಂದ ಅಂತ ಯಾವಲ್ಲಾಗ ಐತ್ರಿ ನೋಡ್ರಿ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಒಂದು ಇಪ್ಪತ್ತು ಹೇಳ್ಯಾರ ಸ ಎಲ್ಲ ಒಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ.
ಒಂದು ಇಪ್ಪತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹ್ಞೂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏ ಯಾವಾರ ಕುಂತ ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ರೀ.
ಒಂದು ಐದರಿಂದ ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ ರೀ.
ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಒಂದು ಅಷ್ಟ ಇದೆ ಸರ್, ಹೆಚ್ಚು ಕಡಿಮೆ ಆಗತ್ತೆ.
ಒಂದು ಐದು ಸಾವಿರ, ಹತ್ತು ಸಾವಿರ.
ಹ್ಞೂ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ರೀ, okay.
Thank you.
Okay, thank.